ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ನಮಸ್ಕಾರ, ಹೇಳಿ.
ಇದೊಂದು TATA Indica ಎಲ್ಲೋ ಕೂಡ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ ಸರ್.
ಎಷ್ಟು ಮಾಡಲ್?
Sir, two thousand fourteen ಮಾಡಲು.
ಓನರ್ಶಿಪ್ ಎಷ್ಟೈತೆ ನನ್ನ ಗಾಡಿ?
Sir, second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಎಲ್ಲ ಲ್ಯಾಪ್ಸ್ ಇದೆ. ರನ್ನಿಂಗ್ ಬೇಕಂದ್ರೆ ರನ್ನಿಂಗ್ ಮಾಡ್ಕೊಡ್ತೀನಿ.
ಹ್ಞೂ
ಲ್ಯಾಪ್ಸ್ ಕೊಟ್ಟು ಅವ್ರು ರನ್ನಿಂಗ್ ಮಾಡ್ಕೋತಾರ ಅಂದ್ರೆ ಕೊಡ್ತೀನಿ ಸರ್.
ಹೌದಾ?
ಹಾಂ ಸರ್.
ಲೋನ್ ಆಯ್ತಾ ಏನಾದ್ರು ಗಾಡಿ ಮೇಲೆ?
ಏನು ಗಾಡಿ ಮೇಲೆ ಲೋನ್ ಏನೂ ಇಲ್ಲ ಸರ್, ಕೇಸು ಏನಿಲ್ಲ.
ಹ್ಞೂ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಈ- ಎಲ್ಲ ಲ್ಯಾಪ್ಸ್ ಇದೆ ಸರ್. ಡಾಕ್ಯುಮೆಂಟ್ಸ್, ಪರ್ಮಿಟ್ ಮಾತ್ರ ರನ್ನಿಂಗ್ ಇದೆ ಐದು ವರ್ಷ.
ಹೌದಾ?
ಹಾಂ.
ಅದೆಲ್ಲ ಮಾಡಿಸ್ಕೊಡ್ತೀರಾ ಏನೋ ಮುಂದೆ ಕೊಡ್ತೀರಾ ಅದು?
ಸರ್, ಗಾಡಿ ನಾವೆಲ್ಲ ತ್ರೀ ಮಂತ್ಸ್ ರನ್ನಿಂಗ್ ಮಾಡಿಕೊಟ್ರೆ ಒಂದು ಲಕ್ಷ ಸರ್.
ಹ್ಞೂ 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 ಹ್ಞೂ
ರನ್ನಿಂಗ್ ಮಾಡ್ಕೊಟ್ಟಿಲ್ಲ ಅಂತ ಅಂದ್ರೆ ಎಂಬತ್ತು ಸಾವಿರ ಹೇಳ್ತಾ, ತೊಂಬತ್ತು ಸಾವಿರ ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ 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 ಹೌದಾ?
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ಸರ್. ಸರ್, ಗಾಡಿ ಎರಡು ಚಿಲ್ಲರೆ ರನ್ನಿಂಗ್ ಆಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಆ, ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಎಷ್ಟು ಬರ್ತಿದೆ ಮೈಲೇಜು?
ಸರ್, ಮೈಲೇಜ್ ಇಪ್ಪತ್ತು ಬರ್ತದೆ ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರ್ತಲ್ಲ?
ಏನೂ ಇಲ್ಲ ಸರ್, ಶೋರೂಮ್ ಪಾಯಿಂಟ್ ಹೇಗಿದೆ ಆಗಿದೆ.
ಇದು ಫೀಚರ್ಸ್ ಗಾಡಿದು?
Sir, L X top end sir, ನಾಲ್ಕು ಪವರ್ ವಿಂಡೋಸ್ ಬರ್ತದೆ.
ಇಲ್ಲ. ಹ್ಞೂ
ಹಾಂ.
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಇದೆಯಾ ಒಳಗಡೆ?
ಹೌದು, ಸಿಸ್ಟಮ್ ಇದೆ ಸರ್. ಟೈರ್ ಎಲ್ಲ ಚೆನ್ನಾಗಿ, ಮೂರು ಟೈರ್ ಚೆನ್ನಾಗಿದೆ, ಒನ್ ಟೈರ್ ಚೆನ್ನಾಗಿಲ್ಲ ಸರ್.
ಸಿಸ್ಟಮ್. ಹ್ಞೂ ಲೊಕೇಶನ್ ಎಲ್ಲೈತೆ ಗಾಡಿದು?
ಮೂರು ಟೈರ್ ಫಿಫ್ ಸೆವೆಂಟಿ. ಮೈಸೂರು ಸರ್.
ಮೈಸೂರು ಯಾವ ಏರಿಯಾದಲ್ಲಿ?
ಮೈಸೂರು ಕುವೆಂಪು ನಗರ.
ಕುವೆಂಪು ನಗರ್.
ಹಾಂ ಸರ್.
ಹ್ಞೂ ಓಕೆ ಓಕೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸ್ಕೊಟ್ರೆ ಎಷ್ಟು ಹೇಳ್ತಿದ್ದೀರಾ?
ಒಂದು ಲಕ್ಷ ಹೇಳ್ತಾ ಇದ್ದೀನಿ ಸರ್.
ಒಂದು ಲಕ್ಷ. ಡಾಕ್ಯುಮೆಂಟ್ಸ್ ಏನು ಬೇಡ ಅಂದರೆ?
ಮೂರು ತಿಂಗಳು ರನ್ನಿಂಗ್ ಮೂರು ತಿಂಗಳು ರನ್ನಿಂಗ್ ಮಾಡಿಸ್ಕೊಡ್ತೀನಿ. ಇನ್ಸೂರೆನ್ಸ್ ಮೂರು ತಿಂಗಳು, ಟ್ಯಾಕ್ಸ್ ಮೂರು ತಿಂಗಳು, ಎಫ್ ಸಿ ಒಂದು ವರ್ಷ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಷ ಆಗುತ್ತೆ. ಆ, ಇಲ್ಲ ನಾವೇ ರನ್ನಿಂಗ್ ಮಾಡಿಸ್ಕೋತೀವಿ ಅಂತ ಅಂದ್ರೆ ತೊಂಬತ್ತು ಸಾವಿರ.
ಹ್ಞೂ ತೊಂಬತ್ತು ಸಾವಿರ ಒಂದು ಫೈನಲ್?
ಹಾಂ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್, ಕಸ್ಟಮರ್ ಬಂದು ಗಾಡಿ ನೋಡ್ಲಿ.
ಹೌದಾ?
ಹಾಂ.
ತೊಂಬತ್ತು ಸಾವಿರ ನೆಗೋಷಿಯಬಲ್.
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, okay okay sir.
Thank you.
Thank you.